ಅವರು ಧರ್ಮದ ವಿಚಾರದ ಬಗ್ಗೆ ಮಾತಾಡುವುದೇ ಹೊರತು ಧರ್ಮ ಧರ್ಮದ ಬಗ್ಗೆ ಅವರು ಮಾಡಿರುವಂಥ ಕೆಲಸಗಳು ಯಾವುದೂ ಇಲ್ಲ ನೀವು ಒಂದು ಕಡೆ ನನ್ನನ್ನು ಮತ್ತು ಪದ್ಮರಾಜವರನ್ನು ನಿಲ್ಲಿಸಿ ಒಂದು ಕಡೆ ಅವರನ್ನು ನಿಲ್ಲಿಸಿ ನಾವು ಇಲ್ಲಿ ಕೂತವರೆಲ್ಲ ಪ್ರಮುಖರಿದ್ದಾರೆ ನಾವು ಇಷ್ಟು ಜನ ಧರ್ಮದ ಬಗ್ಗೆ ಮಾಡಿರುವಂಥ ಕೆಲಸ ಅವರು ಇಷ್ಟುವರೆಗೆ ಧರ್ಮದ ಬಗ್ಗೆ ಮಾಡಿರುವಂಥ ಕೆಲಸ ಚರ್ಚೆ ಆಗಲಿ ನಾನು ಮೊನ್ನೆಯಿಂದ ಕೇಳ್ತಾ ಇದ್ದೇನೆ ಪಬ್ಲಿಕ್ ಚರ್ಚೆಗೆ ಬನ್ನಿ ನೀವು ಮಾಡಿರುವಂಥ ಎಷ್ಟು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದಿರಿ ಎಷ್ಟು ದೈವಸ್ಥಾನಗಳ ಮಾಡಿದಿರಿ ಎಷ್ಟು ಚರ್ಚ್ಗಳನ್ನು ಮಾಡಿದಿರಿ ಎಷ್ಟು ಮಸೀದಿಗಳನ್ನು ಮಾಡಿದಿರಿ ನೀವು ಇರುವಾಗ ನೀವು ಧಾರ್ಮಿಕ ಧರ್ಮಕ್ಕೆ ಕೊಟ್ಟಿರುವಂಥ ಧಾರ್ಮಿಕ ಚಿಂತನೆಯಲ್ಲಿ ಬಂದಂಥ ಅನುದಾನಗಳು ಏನು ನಾವು ಏಳು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿಯನ್ನು ತಂದಿದ್ದೀವಿ ಅದು ಇದು ಬಿಟ್ಟು ಒಟ್ಟು ನಾಲ್ಕೂವರೆ ಕೋಟಿ ರೂಪಾಯಿ ಎರಡು ಕೋಟಿ ಸಪ್ರೇಟ್ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಧರ್ಮಕ್ಕಾಗಿ ನಾಲ್ಕೂವರೆ ಕೋಟಿ ರೂಪಾಯಿಯನ್ನು ಎಂಟು ತಿಂಗಳಲ್ಲಿ ತಂದಿದೆ ಪಡೆ ಇವರು ಟೋಟಲ್ ತಂದಿರುವಂಥ ವಿಚಾರಗಳು ಹೇಳಿ ಟೋಟಲ್ ಇವರು ಬ್ರಹ್ಮ ಕಲಶ ಮಾಡಿದ ಜೀರ್ಣೋದ್ಧಾರ ಮಾಡಿದ ದುಡ್ಡು ಕೊಟ್ಟು ಮಾಡಿರುವಂಥದ್ದು ಹೇಳಿ ಇವರ ಕಾಂಟ್ರಿಬ್ಯೂಷನ್ ಟು ದ ಇದಕ್ಕೆ ರಿಲಿಜನ್ ಏನಂತ ಹೇಳಿ ಅವರು ನಾವು ಹೇಳ್ತೀವಲ್ಲ ನಾವು ಹೇಳ್ತೀವಿ ಧರ್ಮ ಅಂದರೆ ಏನು ಧರ್ಮಕ್ಕೆ ಇವರು ಕೊಟ್ಟಿರುವಂಥ ಕಾಂಟ್ರಿಬ್ಯೂಷನು ಬಡವರಿಗೆ ಕೊಟ್ಟಿರುವಂಥ ಆ ಧರ್ಮದಲ್ಲಿರುವಂಥ ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಿದ ಧರ್ಮ ಎಷ್ಟು ಮಾಡಿದ್ದಾರೆ ಎಷ್ಟು ಜನರಿಗೆ ಪಾಪದವರಿಗೆ ನಿರ್ಗತಿಗರೇ ಮನೆ ಕೊಟ್ಟಿದ್ದಾರೆ ಎಷ್ಟು ಜನರಿಗೆ ನಿರ್ಗತಿಗರಿಗೆ ಇವರು ಆಸನೆಯನ್ನು ಕೊಟ್ಟಿದ್ದಾರೆ ಅದು ಬಿಟ್ಟು ಬರೀ ಭಾಷಣ ಮಾಡಿದ ಕೂಡಲೇ ಧರ್ಮ ಆಗೋದಿಲ್ಲ ಧರ್ಮ ಯಾವಾಗ ಆಗ್ತದೆ ಅಂದರೆ ಆ ಧರ್ಮದ ಬಗ್ಗೆ ಚಿಂತನೆ ಮಾಡಿ ಅದರ ಮುಖಾಂತರ ಕೆಲಸ ಮಾಡಿದರೆ ಮಾತ್ರ ಅದು ಧರ್ಮ ಕಷ್ಟದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಯ ಕಣ್ಣೀರು ಒಡಿಸುವುದೇ ನಿಜವಾದ ಧರ್ಮ ನೋಡಿ ಇವರಿಗೆ ಒಂದು ಆ ಧರ್ಮದಲ್ಲಿದ್ದವರು ಒಂದು ನೂರು ಜನರಿಗೆ ಮನೆ ಮಾಡಿ ಕಟ್ಟಿದಾರಾ ಅಲ್ಲ ಅವರು ಆಸ್ಪತ್ರೆಯಲ್ಲಿರುವ ಬಿಲ್ಲನ್ನು ಭರಿಸಿದಾರಾ ಅಲ್ಲ ಅವರು ಎಲ್ಲಾದರೂ ಕಷ್ಟದಲ್ಲಿದ್ದಾರೋ ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡಿದಾರಾ ಹೇಳಿ ನಾವು ಎಷ್ಟು ಮಾಡಿದ್ದೇವೆ ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಾರೆ ಯಾವುದಕ್ಕೊಂದು ಲಿಮಿಟೇಷನ್ ಇದೆ ಅದಕ್ಕೊಂದು ಚಕ್ರ ಅಂತ ಹೇಳ್ತಾರೆ ಅದರಿಂದ ಈಗ ಅವರಿಗೂ ಕೂಡ ಈ ನೀಟ್ಟಿನಲ್ಲಿ ಹೋದರೆ ಇದಕ್ಕೆ ಭವಿಷ್ಯ ಇಲ್ಲ ಅಂತ ಗೊತ್ತಾಗಿದೆ ಅದಕ್ಕೆ ಡುಪ್ಲಿಕೇಟ್ ಹಿಂದುತ್ವ ಯಾರು ಮಾಡ್ತಾರೆ ಅವರಿಗೆಲ್ಲ ಗೇಟ್ ಪಾಸ್ ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಶುರು ಮಾಡಿದ್ದಾರೆ ಡುಪ್ಲಿಕೇಟ್ ಹಿಂದುತ್ವ ಅಂತ ಇದೆ ಅಲ್ಲ ಇದಕ್ಕೆ ಗೇಟ್ ಪಾಸ್ ಕೊಡುವಂಥ ಕೆಲಸಗಳು ಇದೆ ಅದನ್ನು ನಾನು ಉಲ್ಲೇಖ ಮಾಡೋದಿಲ್ಲ ಒಂದಷ್ಟು ಜನರಿಗೆ ಸೀಟು ವಂಚಿತರಾಗಿದ್ದಾರೆ ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಚೀನಾ ನಮ್ಮ ಎದುರುಗಡೆ ಕೆಲಸ ಇದೆ ನಿಮಗೆ ಗೊತ್ತಿರ್ಬೋದು ಮೊನ್ನೆ ಒಬ್ಬರು ಬಿ ಜೆ ಪಿಯ ನಾಯಕರು ಹೇಳಿದರು ಕಾಂಗ್ರೆಸ್ ಸರ್ಕಾರ ಇರುವಾಗ ಶ್ರೀಲಂಕಕ್ಕೆ ನಮ್ಮ ದೇಶದ ಒಂದು ಭಾಗವನ್ನು ಕೊಟ್ಟಿದೆ ಅಂತ ಇನ್ನೂರ ಐವತ್ತು ಎಕರೆ ಇರುವಂಥ ಒಂದು ಐಲ್ಯಾಂಡ್ ಅದು ಶ್ರೀಲಂಕಾದ ಪರವಾಗಿ ಇತ್ತು ಅದನ್ನು ಕಾಂಗ್ರೆಸ್ ಸರ್ಕಾರ ಇರುವಾಗ ಕೊಟ್ಟಿದೆ ಮೊನ್ನೆ ಮೊನ್ನೆ ಚೈನಾದವರಿಗೆ ಎಷ್ಟು ಜಾಗವನ್ನು ಕೊಟ್ಟಿವಿ ನಾವು ಎಷ್ಟು ಜಾಗವನ್ನು ಕೊಟ್ಟಿವಿ ಎರಡು ಸಾವಿರದ ಐನೂರ ಅರುವತ್ತು ಕಿಲೋಮೀಟರ್ ಜಾಗವನ್ನು ನಾವು ಕೊಟ್ಟಿದ್ದು ಲಡಾಖಲ್ಲಿ ಕೊಡಲಿಲ್ವಾ ಅತಿಕ್ರಮಣ ಮಾಡಿದ ಜಾಗವನ್ನು ನಾವು ಚೈನಕ್ಕೆ ಬಿಟ್ಟು ಕೊಟ್ಟಿದ್ವಿ ಚೈ ಇದ್ದ ಚೈನಾ ನಮ್ಮ ಶ್ರೀಲಂಕಾದ ಹತೋಟಿಗೆ ತಗೊಂಡಿದೆ ಅರುಣಾಚಲ ಪ್ರದೇಶದ ಮೂವತ್ತು ನಗರಗಳಿಗೆ ಚೈನಾದವರು ನಮ್ಮ ಹೆಸರು ಇಡಬೇಕು ಅಂತ ಕೇಳ್ತಾ ಇದ್ದಾರೆ ಇದು ಯಾಕೆ ಭಾರತದ ಮೇಲೆ ಕಣ್ಣಿಟ್ಟುದನ್ನು ಮಾಡ್ತಾ ಇದ್ದಾರೆ ಭಾರತದಲ್ಲಿ ಯಾವಾಗ ಧರ್ಮ ಧರ್ಮಗಳ ಬಗ್ಗೆ ಜನರನ್ನು ಹೊಡೀಲಿಕ್ಕೆ ನೋಡ್ತಾ ಇದ್ದಾರೆ ದೇಶದ ಒಳಗೆ ಹೊಡೆದ್ರೆ ಅತಿಕ್ರಮಣ ಮಾಡಲಿಕ್ಕೆ ಇಲ್ಲದ್ರೆ ಅಟ್ಯಾಕ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಇದೆಲ್ಲ ಕಡೆಯಿಂದ ಬೇರೆ ದೇಶದವರು ಮಾಡುವ ಕುತಂತ್ರ ನಮ್ಮ ದೇಶ ನಾವು ಈಗ ಆಲೋಚನೆ ಮಾಡಬೇಕು ನಾವು ಒಗ್ಗಟ್ಟಿದ್ರೆ ಮಾತ್ರ ಇದನ್ನು ಎದುರಿಸಲಿಕ್ಕೆ ಸಾಧ್ಯ ಇದನ್ನು ಒಗ್ಗಟ್ಟಿಲ್ಲದ್ರೆ ಖಂಡಿತ ಇದು ಎದುರಿಸಲಿಕ್ಕೆ ಭಾರಿ ಕಷ್ಟ ಇದೆ ನಮ್ಮ ದೇಶದಲ್ಲಿ ಒಂದೇ ಎಲ್ಲ ಜಾತಿ ಧರ್ಮದವರು ಒಂದೇ ರೀತಿ ಬದುಕಿದರೆ ಮಾತ್ರ ಇನ್ನೊಂದು ದೇಶವನ್ನು ಎದುರಿಸಲಿಕ್ಕೆ ಸಾಧ್ಯ ಇದನ್ನು ಅರ್ಥ ಅರ್ಥ ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ ನಮ್ಮ ಮುಂದಿನ ಪೀಳಿಗೆ ಯಾವ ರೀತಿ ಆಗ್ಬೋದು ಯಾವ ರೀತಿ ನಡೀಬೋದು